ನನಗೆ ತುಂಬಾ ಕಾಡತ್ತೆ, ನನ್ನ ಕಾನ್ಷಿಯನ್ಸ್ ತುಂಬ ಕಾಡತ್ತೆ ನನಗೆ.
ಹ್ಮ್.
ಅಕಸ್ಮಾತ್ ನಾನು ಮಾಡ್ತಿರೋದು ತಪ್ಪು ಅಥವಾ ನಾನು ಹೇಳ್ತಿರೋದು ತಪ್ಪು ಅಂತ ನನಗಾದರೆ ನಾನು ಅದನ್ನು ಹಾಕೋದಿಲ್ಲ.
S.
It is something that I have before even social media came about, I think. But because social ಮೀಡಿಯಾನಲ್ಲಿ ಅಷ್ಟೊಂದು ಜನ ನಾನು ಹೇಳಿದ ಮಾತಿಗೆ ಅಷ್ಟು ಬೆಲೆ ಕೊಡ್ತಾರೆ.
ಹ್ಮ್.
ಸೊ ನಾನು ಆ ಒಂದು ಬೆಲೆಗೆ ನಾನು ರೆಸ್ಪಾನ್ಸಿಬಿಲಿಟಿ ತೊಗೊಂಡು ನಾನು ಹೇಳೋದು, ನಾನು ಯೂಸ್ ಮಾಡಿ ನನಗೆ ಗೊತ್ತಿರೋದಿದ್ದನ್ನೇ ಹೇಳೋಕ್ಕಾಗತ್ತೆ ಅಷ್ಟು ಹೊರತು ಸಮಥಿಂಗ್ ಸುಮ್ಮನೆ ದುಡ್ಡುಗೋಸ್ಕರ ಆ ಥರ ಇಷ್ಟ ಇಲ್ಲ ನನಗೆ.
ಹೌದು. ಹ್ಮ್.
ಅದ್ರ ಜೊತೆಗೆ ನಾನು ನನ್ನ ಲೈಫಲ್ಲಿ ಏನೇನು whatever I believe in, ಅದು ಲಾ ಆಫ್ ಅಟ್ರಾಕ್ಷನ್ ಆಗಲಿ ಅಥವಾ ಏನೇ ಒಂದು ಸಣ್ಣ ಪುಟ್ಟ ಸ್ಕಿಲ್ಸ್ ಆಗಲಿ, ಅದನ್ನು ಎಲ್ಲರ ಜೊತೆ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ ಅಷ್ಟೆ.
ಹ್ಮ್. ಹ್ಮ್. Yes, and both of you actually, ನೀವು ಆ ವಿಷಯದಲ್ಲಿ you have addressed few social concerns and everything. Particularly social ಮೀಡಿಯಾನ ಇದಕ್ಕೆ ಯೂಸ್ ಮಾಡಿಕೊಂಡ್ರೆ it will be more beneficial ಅಂತ ನಿಮಗೆ ಅನ್ಸೋದು ಯಾವ್ದಾದ್ರು ಇದ್ದರೆ?
ನನಗೇನು ಅಂದರೆ, I think C, ಜವಾಬ್ದಾರಿ ಅಂತ ಬಂದಾಗ ಜನರಲಿ ಜವಾಬ್ದಾರಿ ಇರಬೇಕು ಎಲ್ಲೇ ಹೋದ್ರು. ನಮ್ಮ ರಿಯಲ್ ಲೈಫಲ್ಲಾಗಲಿ ಸೋಷಿಯಲ್ ಮೀಡಿಯಲ್ಲಿ ಕೂಡ ಅದು ಅಳವಡಿಸ್ಕೊಬೇಕು.
ಹೌದು, ಸೋಷಿಯಲ್, ಹೌದು ಹೌದು. ಹ್ಮ್.
ಬಟ್ ಕೆಲವ್ರಿಗೆ ಅಳವಡಿಸ್ಕೊಳ್ಳಲ್ಲ. ಯಾವುದೋ ಒಂದು ಮುಖವಾಡದ ಹಿಂದೆ ಬಚ್ಚಿಟ್ಕೊಂಡು ನನ್ನದು ಬಿಟ್ಬಿಡಿ, ನನಗೆ ಅವ್ರು ಏನು ಹೇಳ್ತಾರೆ ಅಂತ they go to ಒಂಥರ ಟು ಲೆವೆಲ್ಸ್ ಆಫ್ ಬೇರೆಯವ್ರನ್ನ ಯಾವ ಥರ ಹರಾಸ್ ಮಾಡೋದಾಗ್ಬೋದು, ಒಂದು ಮುಖವಾಡದಿಂದ ಸೀಕ್ರೆಟ್ ಐಡೆಂಟಿಟಿ ಬಚ್ಚಿಟ್ಕೊಂಡು ಯಾವ ಥರದೊಂದು ಹ್ಯಾವಾಕ್ ಕ್ರಿಯೇಟ್ ಮಾಡ್ತಾರೆ ಅವ್ರ ಲೈಫ್ಗಳಲ್ಲಿ.
ಹ್ಮ್. ಎಸ್.
ಸೊ ನನಗೆ ಅದೆಲ್ಲ ನೋಡಿದ್ರೆ ನನಗೆ ಒಂದು ಸ್ವಲ್ಪ ಇರಿಟೇಟ್ ಆಗುತ್ತೆ ನನಗೆ. ಸೊ ನಾನು ಒಂದು ಪಾಯಿಂಟಲ್ಲಿ used to just take them on. ಈ ಥರ ಈ ಟ್ರೋಲ್ಸ್ ಆಗಿರ್ಬೋದು, ಅವ್ರು ನಾನು ಸಿಕ್ಕಾಪಟ್ಟೆ ಹೋಗ್ಬಿಟ್ಟು ನಾನು ಜಗಳ ಎಲ್ಲ ಆಡ್ತಾ ಇದ್ದೆ ಅವ್ರ ಜೊತೆ.
ಹ್ಮ್.
ಅವ್ರಿಗೆ ಅರ್ಥ ಆಗದೆ ಇದ್ದಿದ್ದೇನು ಅಂದರೆ, ಸಿ ನಾರ್ಮಲಿ ಏನಾಗುತ್ತೆ, ಇದೆಲ್ಲ ಮಾಡೋದಕ್ಕೆ ಖಾಲಿ ಇರಬೇಕು, ಆಯಿತಾ, ಫ್ರೀ ಟೈಮ್ ಇರಬೇಕು.
ಹ್ಮ್. ಹ್ಮ್.
ಇಲ್ಲ ಅಂದ್ರೆ ಎಲ್ಲಿ ನೀವು ಕೆಲಸ ಎಲ್ಲ ಮಾಡ್ಕೊಂಡು, ನನಗೆ ಸಾಕಷ್ಟು ಫ್ರೀ ಟೈಮ್ ಇರುತ್ತೆ. ಅದು ಆ್ಯಕ್ಟರ್, ಫ್ರೀಲಾನ್ಸ್ ಆ್ಯಕ್ಟರ್, ನನಗೆ ಬೇಕಾದಾಗ ನಾನು ಕೆಲಸ ಮಾಡ್ತೀನಿ, ಇಲ್ದವ್ರು ನಾನು ಖಾಲಿ ಇರ್ತೀನಿ.
ಹ್ಮ್. ಹ್ಮ್. ಹ್ಮ್.
So days when I'm sitting empty, ಈ ಥರದವ್ರು ಯಾರು ಸಿಕ್ಕಿದ್ರೆ I would just go at it. ಅವ್ರ ಪಾಪ ಯಾವುದೋ ಆಫೀಸ್ ಬ್ರೇಕಲ್ಲಿ ಏನೋ ಕಳಿಸ್ಬಿಟ್ಟು ತಿರ್ಗಾ ಹೋಗಿ ಸಂಜೆ ಬರೋಷ್ಟು ನಾನು ಒಂದಿಷ್ಟು ಉಗಿದಿರ್ತಾ ಇದ್ದೆ ಅವ್ರಿಗೆ. ಸೊ they would wonder ಹೆಂಗೆ ಇವ್ನು ಹೆಂಗೆ ಮಾಡ್ತೀಯಾನೆ ಅಂತ.
ಹ್ಮ್.
ಬಟ್ ನಾವು ಆಫ್ ಲೇಟ್ ಅಫ್ಕೋರ್ಸ್ ನಂಗೆ ಆ ಜವಾಬ್ದಾರಿ ನನ್ನಲ್ಲೂ ಬಂತು.
ಹ್ಮ್.
I realise that I can't just ಹೇಟನ್ನ ಹೇಟಿಂದಾನೆ ನಾನು ಫೈಟ್ ಮಾಡೋಕ್ಕಾಗಲ್ಲ. I have to show the other side.
S.
Hate ಇದೆ ಅಲ್ಲಿ ಅಂದರೆ ನಾನು ಓಕೆ, ನಾನು ಲವ್ ಇರೋದನ್ನ I have to promote that.
Hmm.
So I try to do that. And ಜವಾಬ್ದಾರಿ ಅನ್ನೋದು ಜೀವನದ ಎಲ್ಲ ಒಂದು ಆಸ್ಪೆಕ್ಟ್ಸಲ್ಲೂ ಇರಬೇಕು, ಸೋಷಿಯಲ್ ಮೀಡಿಯಲ್ಲಿ ಕೂಡ ಡೆಫಿನೆಟ್ ಆಗಿರಬೇಕು.
ಹ್ಮ್.
ಆ್ಯಂಡ್ ಇನ್ನೊಂದು ಏನಂದರೆ, ನಾವು what we put out ಅದೇ ನಾವು ರಿಸೀವ್ ಮಾಡ್ತೀವಿ ಅನ್ಸುತ್ತೆ. ನಾನು ಯಾವುದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತೀನಿ. ಇವಾಗ ಒಂದು 10 ಕಮೆಂಟಲ್ಲಿ 2 ನೆಗೆಟಿವ್ ಕಮೆಂಟ್ ಬಂದಿದೆ ಅಂದರೆ ಅದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರೆ, ಮಿಕ್ಕಿರೋ 8 ಕಮೆಂಟ್ ನನಗೆ ಒಳ್ಳೆ ಕಮೆಂಟ್ ಬಂದಿದೆ ಅದ್ರ ಮೇಲೆ, ಅಥವಾ ಏನೋ ಒಂದು ಹೊಗಳಿದ್ದಾರೆ ಅಥವಾ ನನ್ನ ಬಗ್ಗೆ ಪ್ರೀತಿ ತೋರಿಸಿದ್ದಾರೆ, ಅದ್ರ ಬಗ್ಗೆ ಗಮನನೇ ಹೋಗಲ್ಲ.
ಹ್ಮ್. ಯಾ.
Because ಇದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೋತಾ ಇರ್ತೀನಿ.
ಹೌದು. ಎಸ್.
ನಾವು ಪಡ್ಕೊಂಬಂದಿಲ್ಲದೆ ಇರ್ಬೋದು, ಬಟ್ ಆ ಜವಾಬ್ದಾರಿ ಅನ್ನೋದು ಇನ್ನೂ ಹೆಚ್ಚಾಗಿ ತೊಗೊಬೇಕಾಗತ್ತೆ.
ಹ್ಮ್.
Because like she said, ನಮ್ಗೆ ಎಷ್ಟೊಂದು ಸಲ the kind of messages they write, ನಾವು ಯಾವ್ದಾರ ಒಂದು ಕಾಸಿಗೆ ನಾನು ನಿಂತಾಗ, ಯಾವ್ದಾರ ಒಂದು ದೌರ್ಜನ್ಯದ ವಿರುದ್ಧ ನಾನು ನಿಂತಾಗ, ಅಥವಾ ಯಾರ್ದಾರ ಪಕ್ಷದಲ್ಲಿ ನಿಜದ ಸತ್ಯದ ಪಕ್ಷ ನಿಂತಾಗ, even she has experienced this, the kind of ಅವ್ರಿಗೆ ಯಾವ ಥರ ಇಂಪ್ಯಾಕ್ಟ್ ಆಗುತ್ತೆ ನಾವೊಂದು ಧ್ವನಿ ಕೊಡ್ತಾ ಇರೋದು.
ಹ್ಮ್. ಹ್ಮ್. ಹೌದು.
ಏನೋ There are times where we are ನಮಗೊಂಥರ ದಂಗಾಗ್ಬಿಡ್ತೀವಿ, ಈ ಥರ ಪರಿಣಾಮನೂ ಬೀರತ್ತಾ ಕೆಲವ್ರಿಗೆ, and that also makes us even more responsible.
ಹೌದು.
But I feel the power of social media is so immense. ಯಾಕೆಂದ್ರೆ ಯಾವುದೋ ಒಂದು ಗ್ರಾಮದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಕೂತಿರೋ ಒಂದು ಧ್ವನಿಗೆ ನಾನೇನಾರ ಆ ಥರದ ಒಂದು ಲಿಂಕ್ ಸಿಕ್ತು ಅಂದ್ರೆ it changes. So I think ಆ power ತುಂಬಾ ಇದೆ, ಬಟ್ ನಾವು ಅಷ್ಟೇ ರೆಸ್ಪಾನ್ಸಿಬಲ್ ಆಗಿರ್ಬೇಕು.
ಹೌದು, I agree.